ಸೊ ನಮಸ್ಕಾರ ಎಲ್ಲ ತಿಂಡಿ ಟ್ರ್ಯಾಕ್ಟರ್ ಡ್ರೈವರ್ಗಳಿಗೆ. ವಿಷಯ ಏನಪ್ಪ ಅಂದ್ರೆ, ಭಾಳ ದಿನಗಳ ನಂತರ ನೈಟ ಮನ್ನಾ ಜಗ್ಗು ಕಾರ್ಯಕ್ರಮ ಇತ್ತು, ಅದಕ್ಕೋಸ್ಕರ ನಾನು ಹೋಗೀನಿ. ಟೈಮ್ ಎಷ್ಟು ಗಂಟೆಗೆ ಇತ್ತಂದ್ರೆ 11 ಗಂಟೆಗೆ ನಾ ಟ್ರ್ಯಾಕ್ಟರ್ ಹೊಡಿಲಾಕ ಸ್ಟಾರ್ಟ್ ಮಾಡೀನಿ. ಧೂಳಟ್ಟ ಭಾಳ ಇತ್ತು, ರನ್ನಿಂಗು ಹೆಚ್ಚಿತ್ತು ಅಂತ ಜಾಸ್ತಿ ಟ್ರ್ಯಾಕ್ಟರ್ ಇದ್ದು, ಅದಕ್ಕೋಸ್ಕರ ಒಂದು ಸ್ವಲ್ಪ ಧೂಳು ಜಾಸ್ತಿ ಬರ್ತಿತ್ತು. ನೋಡ್ರಿ, ಧೂಳು ಜಾಸ್ತಿ ಬರತ್ತೆ. ಯಾಕಂದ್ರೆ ಟ್ರ್ಯಾಕ್ಟರ್ದಾಗ ಆವಾಜ್ ಏನು ಕೇಳ್ಸಂಗಿಲ್ಲ ಅಂತ ಹೇಳಿ ಮನ್ಯಾಗ ಬಂದು ವಾಯ್ಸ್ ಓವರ್ ಕೊಡ್ಲತ್ತೀನಿ. ಯಾರು ಏನು ತಪ್ಪು ತಿಳ್ಕೊಳಕ್ಕೆ ಹೋಗ್ಬೇಡ್ರಿ. ರಾತ್ರಿ 11ರ ಹಿಡ್ದ ನಶಿಕ್ನ್ಯಾಗ 6 ತಕ ಕೆಲಸ ಆಗಿತ್ತ ಅವತ್ತ. ಬರ್ರಿ, ನಿಮಗೆಲ್ಲ ತೋರಿಸ್ತನು. ಚಲೋ ಐತಿ ಮನ್ನಾ ಜಗ್ಗುದು ನೈಟ್ ಎಲ್ಲ. ನೈಟ್ ಚಲೋ ಐತಿ. ಡೇ ಏನಾಗುತ್ತೆ ಅಂದ್ರೆ ಹೆವಿ ಬಿಸಿಲು ಇರುತ್ತೆ ನಮ್ಮ ಸೈಡ. ಅದಕ್ಕೋಸ್ಕರ ನೈಟ್ ಹೊಡ್ಯಾಕ ಇಷ್ಟ ಬರ್ತೈತಿ. ಖರೆ ಏನು ಮಾಡೋದು, ನಿದ್ದೆ ಅಂದ್ರೆ ಭಾಳ ಬರ್ತಿರ್ತಾವು. ಏನು ಇದು ಈಗ ಏನು ಸೀಸನ್ ಇರ್ತೈತಿ, ಸೀಸನ್ದಾಗ ಅಷ್ಟೇ ಏನರ ಮಾಡಿ ಹೊಡಿಬೇಕಾಗೈತಿ. ಯಾಕಂದ್ರೆ ಹೇಳ್ತೀನಲ್ಲ ನಾ ಎಲ್ಲರಿಗೆ ಮೊದ್ಲ ಟ್ರ್ಯಾಕ್ಟರ್ ತಗೋರಿ, ಟ್ರ್ಯಾಕ್ಟರ್ ತಗೋರಿ ಅಂತ ಹೇಳಿ. ಅದಕ್ಕೋಸ್ಕರ ದುಡಿಬೇಕ್ರಿ, ಟ್ರ್ಯಾಕ್ಟರ್ ತಗೊಂಡು ದುಡಿಬೇಕು. ತಗೋರ್ಲೆ ಟ್ರ್ಯಾಕ್ಟ್ರಾ. ಅದಕ್ಕೆ ರಾತ್ರಿ 12ಕ್ಕೆ ಸಕಟ್ ಎನಿ ಟೈಮ್ ನನ್ನ ಅಂತೇಳಿ ಬರ್ರಿ. ನಿಮಗೆ ಇದೇ ಹೇಳ್ತೀನಿ ನಾ, ಒಟ್ಟ ಯಾವಾಗ ಬೇಕಾದಾಗ ಬರ್ರಿ, ಒಟ್ಟು ಇದೇ ಹೇಳ್ತೀನಿ. ಅದಕ್ಕೋಸ್ಕರ ರಾತ್ರಿ ಲೇಟ್ ಆಗಿತ್ತು. ಎಷ್ಟು ಟ್ರ್ಯಾಕ್ಟರ್ ಇದ್ದಂದ್ರೆ ಒಂದು ಎಂಟು ಟ್ರ್ಯಾಕ್ಟರ್ ಇದ್ದು, ಅದ್ರೊಳಗೆ ನಾ ಫಸ್ಟ್ ನಂಬರ್ ಇದ್ನಿ. ಅದಕ್ಕೋಸ್ಕರ ಅವ ಮುಂದಿನ ಇನ್ನ ಸುರಿ ಸುರಿ ಬಂದಿದ್ದು, ಅಟ್ರೊಳಗೆ ನಾ ಅವ್ನ ಬೆನ್ನ ಹತ್ತಿ ಸುರಿ ಬಂದೀನಿ. ಯಾಕಂದ್ರೆ ಅಟ್ ಸ್ಪೀಡ್ ಏನ ಹೋಗಿ ಸುರಿ ಬಂದೀನಿ ಅಂತ ಹೇಳ್ಬೋದು. ಮುಂದಿದ್ದ ನೋಡ್ರಿ, JCB ಅಂತೇಳಿ ಬಂದೀನಿ. ಯಾಕಂದ್ರೆ ವಿಡಿಯೋ ಜಾಸ್ತಿ ಕ್ಲಾರಿಟಿ ಮಾಡೋಕ್ಕಾಗಿಲ್ಲ. ಯಾಕಂದ್ರೆ ನಾನು ಎಲ್ಲ ಇದು ಮಾಡೋದು, ನಾನು ವಿಡಿಯೋ ಮಾಡೋದು, ಹಾಗಾಗಿ ಏನು ಕ್ಲಾರಿಟಿ ಇದು ಮಾಡೋಕ್ಕಾಗಿಲ್ಲ. ಇಲ್ಲಿ ಬಂದು ನಾನು ನಿಂದಿರ್ತೀನಿ, ಅಟ್ಟ ನಂಗೆ ಟೈಮ್ ಸಿಗ್ತು. ಮತ್ತೆಲ್ಲ ಲೋಡ್ ಮಾಡ್ಕೊಂಡು ಹೊಂಟ್ನಿ. ಲೋಡ್ ಮಾಡ್ಕೊಂಡು ಮತ್ತೆ ಹೊಂಟ್ನಿ. ಒಂದು ಎರಡು ಮೂರು ಸಾರಿ ಸುರಿನಿ. ಮತ್ತೊಂದು ಸ್ವಲ್ಪ ಮತ್ತೊಂದು ಕ್ಲಿಪ್ ವಿಡಿಯೋ ಮಾಡ್ಬೇಕು ಅನಿಸ್ತು. ವಿಡಿಯೋದು ಮಾಡ್ಕೊಂಡು ಕೇಸಿಂದ ಸ್ವರಾಜ್ 744 ಏನೈತಿಲ್ಲ, ಅಗದಿ ಮೌಸಮ್ ಹಿಡ್ಕೊಂಡು ಒಂದು ಲೆವೆಲ್ದಾಗ ಗಾಡಿ ಹೋಗ್ತಿ, ಮಸ್ತ್ ಗಾಡಿ ಹೊಡ್ಲಾಕಂತ ಹೇಳ್ಬೋದು. ಹಂಗೆ ನಿಮ್ಮ ತಿಂಡಿ ಟ್ರ್ಯಾಕ್ಟರ್ ಯಾವ್ದು ಅಂತ ಹೇಳಿ ಕಮೆಂಟ್ ಮಾಡಿರಿ. ಹಂಗೆ ಮತ್ತೆ ಮುಂದಿನ ವಿಡಿಯೋದಂಗೆ ಸಿಗ್ತೀನಿ. ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡಿರಿ. ಬಾಯ್.